ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಇವತ್ತು ಅರಸೀಕೆರೆ ತಾಲೂಕು ಫೀಲ್ಡ್ ವರ್ಕ್ ಮಾಡ್ತಿದ್ದೆ. ಸೊ ಮಾಡಬೇಕಾದ್ರೆ ಕಿತ್ತನಕೆರೆನಲ್ಲಿ ಎರಡು ದೇವಸ್ಥಾನ ಇದೆ ಅಂತ ಗೊತ್ತಾಯಿತು ಹೊಯ್ಸಳರ ಕಾಲದ್ದು. ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ತುಂಬ ಪಾಳ್ಬಿದ್ದಿರುವಂಥ ಸ್ಥಿತಿನಲ್ಲಿದೆ. ಇನ್ನೊಂದು ಕೆರೆ ಹತ್ರ ಈಶ್ವರನ ದೇವಸ್ಥಾನ. ಈ ಎರಡು ಹೊಯ್ಸಳರ ಕಾಲದ ದೇವಸ್ಥಾನಗಳು. ವಿಶೇಷ ಏನಪ್ಪ ಅಂದರೆ ಈ ಊರು ಹೊಯ್ಸಳ ವಿಷ್ಣುವರ್ಧನ ಕಾಲದಿಂದನೇ ಅಸ್ತಿತ್ವದಲ್ಲಿರುವಂಥ ಒಂದು ಊರು. ಅಂದರೆ ಸುಮಾರು 900-1000 ವರ್ಷ ಅಂತ ನಾವು ಹೇಳ್ಬಹುದು. ಅಷ್ಟು ಪ್ರಾಚೀನವಾದಂಥ ಒಂದು ಊರಿದು. ಸೊ ಈ ಊರಿನಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಒಂದು ವಿಡಿಯೋ ಮಾಡಿದೆ. ಹಾಗೆ ಈಶ್ವರನ ದೇವಸ್ಥಾನ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇಲ್ಲಿ ದೇವಸ್ಥಾನ ಸ್ವಲ್ಪ ಜೀರ್ಣೋದ್ಧಾರ ಮಾಡಿ ಹೊಸದಾಗಿ ಕಟ್ಟಿದ್ದಾರೆ. ಆದರೆ ಶಾಸನ, ವೀರಗಲ್ಲು, ದೇವರು ಎಲ್ಲ ಹಳೆದೇ ಉಳಿಸ್ಕೊಂಡಿದ್ದಾರೆ. ಬನ್ನಿ, ಈ ದೇವಸ್ಥಾನ ಯಾವ ಥರ ಇದೆ ಪರಿಚಯ ಮಾಡ್ಕೊಳ್ಳೋಣ. ನೀವೇನಾದರೂ ಅರಸೀಕೆರೆಯಿಂದ ಉಳಿಯಾರು ಹೋಗ್ಬೇಕಾದ್ರೆ ಮೇನ್ ರೋಡಲ್ಲಿ ಹೋದರೆ ದೊಡ್ಡ ಮೇಟಿ ಕುರ್ಕೆ ಅಂತ ಒಂದು ಊರು ಸಿಗುತ್ತೆ. ಅದಾದಮೇಲೆ ಮಾಡಾಳು, ಅದಾದಮೇಲೆ ಮತ್ತೆ ನಮಗೆ ಕಿತ್ತನಕೆರೆ ಅಂತ ಒಂದು ಊರು ಸಿಗುತ್ತೆ. ಆ ಕಿತ್ತನಕೆರೆನಲ್ಲಿರುವಂಥ ಎರಡು ಹೊಯ್ಸಳ ದೇವಸ್ಥಾನಗಳು, ಅದರಲ್ಲಿ ಒಂದು ಈಶ್ವರನ ದೇವಸ್ಥಾನ. ನೋಡಿ, ಮಾಡಾಳು ಪಂಚಲಿಂಗೇಶ್ವರ ದೇವಸ್ಥಾನ ಹತ್ರ ಇರೋ ಒಂದು ಶಾಸನದಲ್ಲಿ ಈ ಊರಿನ ಉಲ್ಲೇಖ ಇದೆ. ಏನಂದ್ರೆ ಆಗ 1335ರಲ್ಲಿ ಹೊಯ್ಸಳ ಮೂರನೇ ಬಲ್ಲಾಳ ಆಳ್ವಿಕೆಯನ್ನು ಮಾಡ್ತಾ ಇರೋ ಸಂದರ್ಭದಲ್ಲಿ ಈ ಊರು ತುಂಬ ಪಾಳು ಬಿದ್ದಿತ್ತಂತೆ. ಆವಾಗ ಆ ಊರಿನ ಕೆಲವು ಗೌಡರು ಈ ಊರಿಗೆ ದಾನ ಧರ್ಮಗಳನ್ನು, ಭೂಮಿಯನ್ನು ಕೊಟ್ಟು ಈ ಊರನ್ನು ಜೀರ್ಣೋದ್ಧಾರ ಮಾಡಿರೋ ಒಂದು ಉಲ್ಲೇಖ ಅದರಲ್ಲಿ ಸಿಗುತ್ತೆ. ಹಾಗೆ ನಮಗೆ ಇಲ್ಲಿ ಹೊಯ್ಸಳ ವಿಷ್ಣುವರ್ಧನನ ಕಾಲದ ಒಂದು ದೇವಸ್ಥಾನ ಇದೆ ನೋಡಿ, ಈ ದೇವಸ್ಥಾನ. ಆದರೆ ಈಗ ರೀಸೆಂಟಾಗಿ ಇದನ್ನೆಲ್ಲ ಜೀರ್ಣೋದ್ಧಾರ ಮಾಡಿದ್ದಾರೆ. ಬಟ್ ನಮಗೆ ಒಳಗಡೆ ಇರುವಂಥ ಮೂರ್ತಿಗಳು ಅದೆಲ್ಲ ಹಳೆದೇ ಉಳಿಸ್ಕೊಂಡಿದ್ದಾರೆ. ಸೊ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮೊದಲು ಇಲ್ಲಿ ಒಂದು ಶಾಸನವನ್ನು ನಾವು ನೋಡ್ತಿದ್ದೀವಿ. ಅದೇ ಶಾಸನ ಕೆಳಗಡೆಗೆ ಬಿದ್ದೋಗಿದೆ. ಅದ್ರ ಪಕ್ಕದಲ್ಲಿ ಒಂದು ವೀರಗಲ್ಲು ಕೂಡ ಇದೆ. ಸೊ ಈ ಶಾಸನ ಕ್ರಿಸ್ತಶಕ 1132ರಲ್ಲಿ ಹಾಕ್ಸಿರುವಂಥದ್ದು. ಇನ್ನು 1132ರಲ್ಲಿ ಹೊಯ್ಸಳ ಸಾಮ್ರಾಜ್ಯವನ್ನು ವಿಷ್ಣುವರ್ಧನ ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ. ಹಾಗೆ ಮಾಡಬೇಕಾದ್ರೆ ಈ ಭಾಗವನ್ನು ಆಳ್ತಾ ಇದ್ದಂತಹ ಮಹಾಸಾಮಂತ ಚೋಳೆಯ ನಾಯಕ ಅಂತ ಆತ ಈ ಒಂದು ಊರಿನಲ್ಲಿ ಒಂದು ಈಶ್ವರನ ದೇವಸ್ಥಾನವನ್ನು ಕಟ್ಟಿಸಿ ಹಲವಾರು ದಾನ ಧರ್ಮಗಳನ್ನು ಈ ಒಂದು ದೇವಸ್ಥಾನಕ್ಕೆ ಕೊಡ್ತಾನೆ ಅಂತ ಒಂದು ಮಾಹಿತಿ ಇರುವಂಥ ಒಂದು ಮಾಹಿತಿ ಈ ಶಾಸನದಲ್ಲಿದೆ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ, ಇದೇ ಆ ಶಾಸನ, ಹೊಯ್ಸಳ ವಿಷ್ಣುವರ್ಧನನ ಕಾಲದ ಒಂದು ಶಾಸನ. ಹಾಗೆ ಈ ಭಾಗದಲ್ಲಿ ಒಂದು ವೀರಗಲ್ಲನ್ನು ಇಟ್ಟಿದ್ದಾರೆ. ಆ ವೀರಗಲ್ಲಲ್ಲಿ ಯುದ್ಧದ ಒಂದು ಚಿತ್ರಣ ಇದೆ. ನೀವು ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ, ಎಲ್ಲ ಆಯುಧಗಳನ್ನು ಹಿಡ್ಕೊಂಡು ಯುದ್ಧ ಮಾಡ್ತಾ ಇರುವಂಥ ಒಂದು ಚಿತ್ರಣ. ಅದರಲ್ಲಿ ಯಾರು ಯುದ್ಧದಲ್ಲಿ ಯಾರು ಸಾವನ್ನಪ್ಪಿದ್ದಾನೆ ಆತನನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗುವಂಥ ಚಿತ್ರಣ ಅದರ ಮೇಲ್ಭಾಗದಲ್ಲಿ. ಅದರ ಮೇಲ್ಭಾಗದಲ್ಲಿ ಆತನಿಗೆ ಸೇವೆಯನ್ನು ಮಾಡ್ತಾ ಇರುವಂಥ ಒಂದು ಚಿತ್ರಣ ಕೂಡ ಇದೆ. ಅದರ ಮೇಲ್ಭಾಗದಲ್ಲಿ ಈಶ್ವರನ ಅಂದರೆ ಕೈಲಾಸದ ಒಂದು ಕಲ್ಪನೆಯನ್ನು ಕೂಡ ಸಣ್ಣದಾಗಿ ಕೆತ್ತನೆ ಮಾಡಲಾಗಿದೆ. ಸೊ ಇದು ಸುಮಾರು ಒಂದು 4.5-5 ಅಡಿ ಎತ್ತರ ಇರುವಂಥ ಒಂದು ವೀರಗಲ್ಲು, ಅಷ್ಟೇ ಎತ್ತರ ಇರುವಂಥ ಒಂದು ಶಾಸನ. ಸೊ ಇದನ್ನು ದೇವಸ್ಥಾನದ ಪಕ್ಕ ನೀವು ನೋಡಬಹುದು. ಅದು ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ ಈಗ. ಸೊ ದೇವಸ್ಥಾನದ ಒಳಭಾಗಕ್ಕೆ ಹೋಗ್ತಾ ಇದ್ದರೆ ನಮಗೆ ಇಲ್ಲಿ ಇದೇನು ಬೀಗ ಹಾಕಿಲ್ಲ. ಸೊ ಓಪನ್ ಮಾಡ್ಕೊಂಡು ನೋಡ್ಬೋದು.
ನೋಡಿ, ಇದೇ ಕಿತ್ತನಕೆರೆಯ ಈಶ್ವರ. ಹಾಗೆ ನೀವು ಗರ್ಭಗುಡಿನಲ್ಲಿ ನೋಡ್ತಾ ಇರುವಂಥದ್ದು ಕಿತ್ತನಕೆರೆಯ ಈಶ್ವರ ನೋಡಿ. ಸೊ ದಿನ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅನ್ಸುತ್ತೆ. ಹಾಗೆ ಈ ದೇವಸ್ಥಾನ ಈಶ್ವರ ಲಿಂಗಕ್ಕೆ ಅಭಿಮುಖವಾಗಿ ನಾವು ಇಲ್ಲಿ ಒಂದು ನಂದಿ ಮೂರ್ತಿಯನ್ನು ಕೂಡ ನೋಡಬಹುದು. ಸೊ ಇದಿಷ್ಟು ದೇವಸ್ಥಾನದ ಒಳಗಡೆ ಇರುವಂತಹ ಮೂರ್ತಿಗಳು, ಶಿವಲಿಂಗ ಮತ್ತೆ ಅಭಿಮುಖವಾಗಿ ನಂದಿ. ಸೊ ಹೊರಭಾಗದಲ್ಲಿ ನಮಗೆ ಎರಡು ಹಳೆ ಕಾಲದ ಶಿಲ್ಪಗಳನ್ನು ಕೂಡ ಇಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಸೊ ಇದರಲ್ಲಿ ಒಂದು ವಿಷ್ಣು ವಿಗ್ರಹ, ನೀವು ನೋಡ್ತಾ ಇರೋದು ಒಂದು ವಿಷ್ಣು ವಿಗ್ರಹ. ಇದು ಸ್ವಲ್ಪ ಭಗ್ನವಾಗಿದೆ. ಸೊ ಈ ಭಾಗದಲ್ಲಿ ಇನ್ನೊಂದು ವಿಗ್ರಹವನ್ನು ಇಟ್ಟಿದ್ದಾರೆ. ಇದು ಕಾಲಭೈರವನ ಮೂರ್ತಿ. ಬಹುತೇಕ ಇದು ಕೂಡ ತುಂಬ ಭಗ್ನವಾಗಿದೆ. ಇದು ತುಂಬ ಪ್ರಶಾಂತವಾಗಿರುವಂಥ ವಾತಾವರಣದಲ್ಲಿರುವಂಥ ಒಂದು ದೇವಸ್ಥಾನ ಇದು. ಸೊ ಕಿತ್ತನಕೆರೆಯ ಈಶ್ವರ ದೇವಸ್ಥಾನ ಸುತ್ತಮುತ್ತ ಎಲ್ಲ ಹಸಿರಿನಿಂದ ತುಂಬಿರುವಂಥ ಒಂದು ಪರಿಸರ ಇದೆ. ಸೊ ಇಂಥ ಒಂದು ಸ್ಥಳದಲ್ಲಿ ನೆಲೆಗೊಂಡಿರೋದು ಕಿತ್ತನಕೆರೆಯ ಈಶ್ವರ ದೇವಸ್ಥಾನ. ಸೊ ನೀವೇನಾದರೂ ಕಿತ್ತನಕೆರೆಗೆ ಏನಾದರೂ ಬಂದರೆ ಸೊ ಈ ಒಂದು ದೇವಸ್ಥಾನವನ್ನು ದರ್ಶನ ಮಾಡ್ಬೋದು. ಸೊ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಮಾಡಾಳುನಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ ಅಂತ ಒಂದಿದೆ. 5 ಲಿಂಗಗಳು ಒಂದೇ ದೇವಸ್ಥಾನದಲ್ಲಿರುವಂಥದ್ದು. ಮತ್ತು ಅದೇ ಊರಲ್ಲಿ ಸ್ವರ್ಣಗೌರಿ ದೇವಸ್ಥಾನ ಅಂತ ತುಂಬ ಫೇಮಸ್ಸು. ಆ ದೇವಸ್ಥಾನ ಕೂಡ ನೀವು ಬಂದರೆ ವಿಸಿಟ್ ಮಾಡ್ಬೋದು. ಸ್ನೇಹಿತರೆ, ನೀವು ಇಷ್ಟೊತ್ತು ನೋಡಿದ್ದು ಕಿತ್ತನಕೆರೆಯ ಈಶ್ವರ ದೇವಸ್ಥಾನ. ಸೊ ನಿಮ್ಮೂರಲ್ಲೂ ಈ ಥರದ ಹಳೆ ದೇವಸ್ಥಾನ, ಶಾಸನ, ವೀರಗಲ್ಲುಗಳು ಇರಬಹುದು. ದಯವಿಟ್ಟು ಇದ್ದರೆ ಕಮೆಂಟ್ ಮಾಡಿ. ಸೊ ನಿಮ್ಮೂರ್ಗೆ ಬಂದು ಆ ದೇವಸ್ಥಾನ ಮತ್ತು ಆ ಶಾಸನಗಳಲ್ಲಿ ಏನಿದೆ ಮಾಹಿತಿ ಅದನ್ನು ತಿಳ್ಕೊಂಡು ಇದೇ ರೀತಿಯ ಒಂದಷ್ಟು ವಿಡಿಯೋ ಮಾಡಿ ಎಲ್ಲರಿಗೂ ಅದು ಇತಿಹಾಸವನ್ನು ತಿಳಿಸುವಂಥ ಕೆಲಸವನ್ನು ಮಾಡೋಣ. ಸೊ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನೋಡ್ತಾ ಇರಿ. ನಮಸ್ಕಾರ.